ಸಣ್ಣ ಕೈಗಾರಿಕೆಗಳಿಗೆ ಹೋಗುವ ರಸ್ತೆಗೆ ಬೇಲಿ. 30 ವರ್ಷಗಳಿಂದ ಓಡಾಡುತ್ತಿದ್ದ ಮಾಚನಾಯಕನಹಳ್ಳಿ ನರಸಿಂಹಯ್ಯನ ಪಾಳ್ಯ ರಸ್ತೆಗಾಗಿ ಸಂಘರ್ಷ. 550ಕ್ಕೂ ಹೆಚ್ಚು ಕೈಗಾರಿಕೆಗಳಿಗೆ ಹೋಗಲು ದಾರಿ ಬಂದ್. ಕೈಗಾರಿಕೆ ಮಾಲೀಕರ ಪರದಾಟ. ಸ್ಥಳಕ್ಕೆ ಜಿಲ್ಲಾಧಿಕಾರಿ, ಕೆಎಸ್ಎಸ್ ಐಡಿಸಿ ಎಂಡಿ ಭೇಟಿ. 8 ಅಡಿ ಪರ್ಯಾಯ ರಸ್ತೆಯಲ್ಲಿ ಹೋಗುವಂತೆ ಜಮೀನು ಮಾಲೀಕರ ಆಗ್ರಹ. ರಸ್ತೆಗೆ ಹಾಕಿದ್ದ ಬೇಲಿ ತೆರವು ಮಾಡಲು ಜಿಲ್ಲಾಧಿಕಾರಿಯ ಖಡಕ್ ಸೂಚನೆ. ರಸ್ತೆ ಓಡಾಟಕ್ಕೆ ತೊಂದರೆ ನೀಡದಂತೆ ಜಮೀನು ಮಾಲೀಕರಿಗೆ ಸೂಚನೆ. ಪರಿಹಾರ ನೀಡಲು ಜಮೀನು ಮಾಲೀಕರ ಆಗ್ರಹ. ಅಧಿಕಾರಿಗಳ ಸಮ್ಮುಖದಲ್ಲಿ ರಸ್ತೆಗೆ ಹಾಕಿದ್ದ ಬೇಲಿಗಳ ತೆರವು.
ಮೂಲಭೂತ ಸೌಕರ್ಯ ಕೊಡದೆ, ರೋಡ್ ದೊಡ್ಡದು ಮಾಡಿದೆ ರೋಡ್ ಮಾಡ್ಬಿಟ್ಟು ಇಷ್ಟು ಚಿಕ್ಕ ರೋಡಲ್ಲಿ ನೀವೇ ನೋಡಿದ್ರಲ್ಲ ಸರ್, ನಡ್ಕೊಂಡ್ ಬಂದ್ರಲ್ಲ. ಈಗ ಒಂದು ಲಾರಿ ಹೋಗ್ತಾ ಇದೆ ಅಂದ್ರೆ ಆ ಕಡೆಯಿಂದ ನಾವೇ ಒಂದು ಗ್ರಾಮಸ್ಥರು ವೆಹಿಕಲ್ ಅಲ್ಲಿ ಬಂದ್ರೆ ಎಲ್ಲಿ ಹೋಗ್ಬೇಕು ಸರ್? ದೊಡ್ಡ ರೋಡ್ ಮಾಡಿಲ್ಲ ಸರ್. ಅವರು ಅಕ್ವಿಷನ್ ಮಾಡ್ಕೊಂಡ್ರೆ ಅದು ಮಾಡ್ಕೊಂಡು ರೋಡ್ ದೊಡ್ಡ ಮಾಡೋದಕ್ಕೆ ಈ ಗ್ರಾಮಸ್ಥರೆಲ್ಲ ರೆಡಿ ಇದ್ದಾರೆ. ಆದ್ರೆ ಯಾರು ಮಾಡೋದಕ್ಕೆ ಅಧಿಕಾರಿಗಳು ಬರ್ತಾರೆ ಸರ್. ಇಲ್ಲೂ ಲೇಔಟ್ ಮಾಡ್ಬಿಟ್ರೆ ಅಲ್ಲೂ ಲೇಔಟ್ ಮಾಡ್ಬಿಟ್ರೆ ಅಷ್ಟೇ. ಆದ್ರೆ ಒಬ್ರು ಕೂಡ ಅದ್ರ ಬಗ್ಗೆ ನೋಡ್ತಾ ಇಲ್ಲ. ಈಗ ಈ ಗ್ರಾಮಸ್ಥರಲ್ಲಿ ಇಷ್ಟೊಂದು ಭಿನ್ನಾಭಿಪ್ರಾಯ ಮಾಡ್ಲಿಕ್ಕೆ ಇದೇ ಮೂಲ ಕಾರಣ.
ಅದು ಜಮೀನಲ್ಲಿ ಇರೋದೇನೆ ಬರೀ ಬಂಡಿ ರೋಡ್ ಅಷ್ಟೇ ಸರ್ ಇರೋದು. ಬಂಡಿ ರೋಡ್ ಅಂತ ಅಷ್ಟೇ ಇರೋದು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.